ಎಚ್ ಡಿ ಕೋಟೆ ತಾಲೂಕಿನ ಅರಣ್ಯದಂಚಿನ ಪ್ರದೇಶಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಹೆಚ್ಚಾಗಿದ್ದು ಪ್ರಾಣಹಾನಿ ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ತಡರಾತ್ರಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ನುಗು ವನ್ಯವಲಯ ವ್ಯಾಪ್ತಿಗೆ ಬರುವ ಬಂಡೀಪುರ ಹೆಬ್ಬಾಗಿಲಿಗೆ ಭೇಟಿ ನೀಡಿ ವಾಸ್ತವಾಂಶ ಪರಿಶೀಲಿಸಿದರು.
ಕಾಡು ಪ್ರಾಣಿಗಳ ಹೆಬ್ಬಾಗಿಲು ಅಂತ ಹೇಳ್ತೀವಿ. ಬಹುಶಃ ನಮ್ಮ ಜೀವದ ಹಂಗು ತೊರೆದು ಕಳೆದ ಒಂದು ದಶಕಗಳಿಂದನೂ ಕೂಡ ಅನುಭವಿಸಿರ್ತಕ್ಕಂಥ ನರಕ ಯಾತನೆಯನ್ನ ನಾವು ಕಣ್ಣಾರೆ ನಾವು ನೋಡಬೇಕು ಅಂತ ಪ್ರತ್ಯಕ್ಷವಾಗಿ ಇದನ್ನ ಒಂದು ಗ್ರೌಂಡ್ ರಿಪೋರ್ಟ್ ಏನಿದೆ, ಏನಾಗ್ತಿದೆ ಕಾಡು ಪ್ರಾಣಿ ಮತ್ತು ಮಾನವ ಸಂಘರ್ಷ ಅಂದ್ರೆ ಯಾವ ರೀತಿ ಬರ್ತಿದ್ದಾವೆ, ಹೆಂಗೆ ಬೆಳೆ ಹಾನಿ ಆಗ್ತಾ ಇದೆ, ಯಾವ ರೀತಿ ಪ್ರಾಣ ಹಾನಿ ಆಗ್ತಾ ಇದೆ, ಇದಕ್ಕೆ ಪ್ರತಿಫಲ ಏನು ಅನ್ನೋದನ್ನ ಒಂದು ಇಟ್ಕೊಂಡು ಇವತ್ತು ನಾವು ನಿಮ್ಮನ್ನು ಜೊತೆಗೂಡಿ ಈ ಒಂದು ಆಕ್ಚುಲಿ ಇದು ಫಾರೆಸ್ಟ್ ಝೋನ್ ಅಲ್ಲ, ಇದು ಥಿಕ್ ಫಾರೆಸ್ಟೇ ಇದು.
ಹೌದು.
ಈಗ ನಾವು ಆಲ್ಮೋಸ್ಟ್ ಫಾರೆಸ್ಟಲ್ಲೇ ಇದೀವಿ ಈಗ ಅನ್ಕೊಂಡ್ಬಿಟ್ಟು ಫಾರೆಸ್ಟೇ ಇದು. ಈಗ ಈ ಥರ ಮೈನ್ ಏನಾಗಿದೆ, ಇದು ಹೆಬ್ಬಾಗಿಲು ಅಂದ್ರೆ ಏನು ಅಂತ ನೀವು ಹೇಳ್ಬಿಡಿ. ಅವರೆಲ್ಲ ಹೇಳ್ತಿದ್ರೆ ಏನಪ್ಪ ಅಲ್ಲಿ ಹೇಳ್ತಿದ್ರಲ್ಲ ಬೇರ್ನಾಯ್ಕು, ಇಲ್ಲಿಂದನೇ ಫುಲ್ಲು ಆಚೆಗೆ ಆನೆ ಬರುವ.
ಸರ್ ಸರ್ ಇಲ್ಲಿ ಮೈಸೂರಿಗೆ ದಿಕ್ಕೋದ ಆನ ಇಲ್ಲಿ ಬಾಗಿಲು ತೆಗೆದ್ರೇನೆ ಮೈಸೂರಿಗೆ ಹೋಗೋದು.
ಹಾಂ, ಓಕೆ, ಹಾಂ ಹಾಂ,
ಹ್ಞೂ ಮೈಸೂರು ಮೈಸೂರಲ್ಲಿ ಏನು ಕೆಲಸ ಸರ್ ಆನೆಗ?
ಇಲ್ಲಿಂದನೇ ಆಚೆ ಬರೋದು.
ಇಲ್ಲಿಂದನೇ ಆನ ಅಲ್ಲಿಗೆ ಹೋಗೋದು. ಇಲ್ಲಿ ಸರ್ ಈಗ ಒಂದು ಮೂವತ್ತು ವರ್ಷದಿಂದ ಇದೇ ಥರ ಆಗಿರೋದು ಸರ್ ನಮಗೆ, ಮೂವತ್ತು ವರ್ಷದಿಂದ
ಎಷ್ಟು ವರ್ಷದಿಂದ ಈ ನರಕಯಾತನೆ ಅನುಭವಿಸ್ತಾ ಇದ್ದೀರಿ? ಮೂವತ್ತು ವರ್ಷದಿಂದ.
ಆಗ ಆನೆ ಕಡಿಮೆ ಇದೆ ಸಹ ಆಗ.
ಸರ್.
ಸರಗೂರಿನಿಂದ ಹಳೆ ಹೆಗ್ಗುಡಿಲು, ಹಳೆಯೂರು ಮೂಲಕ ಸ್ಥಳೀಯರ ಜೊತೆಗೂಡಿ ಕಾಡಿಗೆ ತೆರಳಿ ಆನೆಗಳು ಬರುವ ಸ್ಥಳ ಪರಿಶೀಲನೆ ನಡೆಸಿದ್ರು. ಕೆಲವು ಕಡೆ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಿದ್ರು ಹೇಗೆ ದಾಟಿಕೊಂಡು ಆನೆ ಬರುತ್ತವೆ? ಅರಣ್ಯ ಇಲಾಖೆ ಸಿಬ್ಬಂದಿ ನಿಜವಾಗಲೂ ಅರಣ್ಯ ಅಂಚಿನಲ್ಲಿ ಕಾವಲು ಕಾಯುತ್ತಿದ್ದಾರಾ? ಪ್ರವಾಸೋದ್ಯಮ ಹೆಸರಿನಲ್ಲಿ ಬೇರೆ ಏನಾದರೂ ಚಟುವಟಿಕೆ ನಡೀತಿದ್ಯಾ ಎಂಬುದರ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಪಡೆದರು. ಸುಮಾರು ಎರಡು ಕಿಲೋಮೀಟರ್ವರೆಗೂ ಕಾಲ್ನಡಿಗೆಯಲ್ಲಿ ತೆರಳಿ ರಿಯಾಲಿಟಿ ಚೆಕ್ ನಡೆಸಿದ್ರು. ಕಾಡು ಪ್ರಾಣಿಗಳಿಂದ ಕಾಡಂಚಿನ ಗ್ರಾಮದ ಜನರು ಅನುಭವಿಸುತ್ತಿರುವ ಸಮಸ್ಯೆಗಳನ್ನ ಹಿರಿಯ ಅರಣ್ಯಾಧಿಕಾರಿಗಳ ಗಮನಕ್ಕೆ ತಂದರು.
ಎಲ್ಲಿ ಈಗ ಇವರು ಫಾರ್ ಎಕ್ಸಾಂಪಲ್ ನಾವು ಒಂದು ನಾಲ್ಕು ಜನ ಇಲ್ಲಿ ನಮ್ಮ ಸ್ಟಾಫ್ ನಾಲ್ಕು ಜನ ಇದ್ದಾರೆ ಸರ್.
ಹ್ಮ್
ಈಗ ಎಕ್ಸ್ಟ್ರಾ ಇವ್ರ ಬೇಡಿಕೆ ಮೇಲೆ ನಾನು ಇವ್ರ ಮಿನಿಸ್ಟರ್ಗೆ ಹೇಳ್ಬಿಟ್ಟು ನಾಲ್ಕು ಜನ extra A D C campus ಇರೋರನ್ನ ತಗೊಂಡಿದ್ದೀನಿ.
ಹಾಂ
ಓಕೆ,
ಸೊ ಎಷ್ಟೇ ಜನ ಇದ್ರು ನಾವು ಎಷ್ಟೊಂದು ನೀವೇ ನೋಡ್ತಿರ್ತೀರ, ಈಗ ಬೆಳಿಗ್ಗೆ ತಾವು ನೋಡ್ಬೋದು,
ಬೇಕಾದ್ರೆ ನೋಡಕ್ಕೆ ಒಂದು ಸ್ವಲ್ಪ ಸೈಡ್ ಸೈಡಾಗಿ.
ಹಾಂ ಹಾಂ
ವಾಕ್ ಮಾಡಿದ್ರೆ ಏನಾಗುತ್ತೆ, ಒಂದು ಐದು ಇಲ್ಲಿಂದ ಇಲ್ಲಿ ಕೊತ್ತಗಾಲ ಗುಡ್ಡ ಅಂತ ಬರುತ್ತೆ, ಐದು ಐದು ಕಿಲೋಮೀಟರ್ ಆಗುತ್ತೆ.
ಹಾಂ, ಗೊತ್ತಾಗಲ್ಲ ಗುಡ್ಡ. ಹಾಂ,
ಐದು ಕಿಲೋಮೀಟರ್ ಎಲ್ಲರೂ ದಾಟ್ಬೋದು. ಇವ್ರು ಇವರೆಲ್ಲ ಕಾಯ್ತಾ ಇರ್ತಾರೆ. ಇಲ್ಲಿ ಮಧ್ಯೆ ದಾಟ್ಬಿಟ್ರು ಮುಂದೆ ಹೋದ್ರೆ ಅಲ್ಲಾರೋ ರೈತರು ಕಾದಿರೋ ಗೊತ್ತಿರುತ್ತೆ, ಅವ್ರು ಇವ್ರಿಗೆ ಇಂಟಿಮೇಷನ್ ಮಾಡ್ತಾರೆ, ಆನೆ ಬಂದು ಹೋಗ್ತಾರೆ ಅವರು.
ಹೌದು
ಬೈ ಚಾನ್ಸ್ ಅಲ್ಲಿ ಕಾದಿಲ್ಲ ಅಂದ್ರೆ ಅದು ದಾಟ್ಕೊಂಡು ಹೋಗಿ ಬೆಳಿಗ್ಗೆನೆ ಬರೋದು. ಸೊ ನಮ್ಗೆ ಮೇನು ಇಲ್ಲಿ ರೈಲ್ವೆ ಬ್ಯಾರಿಕೇಡ್ ಏನಾದ್ರು ಸ್ಟ್ರಕ್ಚರ್ ಆದಾಗ ಈ ಭಾಗದ ರೈತರಿಗೆ ಶಾಶ್ವತ ಆಗ್ತದೆ ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್.
ಹೌದು ಹೌದು.
ಅಲ್ವಾ? ಯಾಕೆ ನಾವು ಎಷ್ಟೇ ಸ್ಟಾಪ್ ಹಾಕಿದ್ರು ಸರ್, ಈಗ ಎಷ್ಟೇ ಸ್ಟಾಪ್ ಹಾಕಿದ್ರು ಈಗ ಆಮೇಲೆ ಬೇರೆ ಕಡೆ.
ಚಂದನ್ ಗೌಡ ಮಾತನಾಡಿ, ಅರಣ್ಯ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಕಾಡಂಚಿನ ಭಾಗದ ಜನರು ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಕಾಡು ಪ್ರಾಣಿಗಳ ಹಾವಳಿಯಿಂದ ದಿನನಿತ್ಯ ಭಯದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ರೈಲ್ವೆ ಬ್ಯಾರಿಕೇಡ್ ಅಳವಡಿಸಿದರೆ ಆನೆಗಳನ್ನ ನಿಯಂತ್ರಿಸಬಹುದು ಎಂಬುದು ಸ್ಥಳೀಯರ ಅಭಿಪ್ರಾಯವಾಗಿದೆ. ಈ ಸಂಬಂಧ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರ ಗಮನಕ್ಕೆ ತಂದು ಅನ್ನದಾತರ ಸಮಸ್ಯೆಗಳನ್ನ ಬಗೆಹರಿಸಲು ಮನವಿ ಮಾಡುತ್ತೇನೆ ಎಂದರು. ನುಗು ಜಲಾಶಯದ ಹಿನ್ನೀರಿನಲ್ಲಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿರುವ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಬಂದಿದೆ. ಮದ್ಯದ ಬಾಟಲಿಗಳನ್ನ ಎಸೆದು ನೀರನ್ನ ಕಲುಷಿತ ಮಾಡುವುದರ ಜೊತೆಗೆ ಪ್ರಾಣಿಗಳ ಜೀವಕ್ಕೂ ಕಂಟಕ ತರುತ್ತಿದ್ದಾರೆ ಎಂದು ಸ್ಥಳೀಯರು ದೂರುತ್ತಿದ್ದಾರೆ. ತಡರಾತ್ರಿಯವರೆಗೂ ರೆಸಾರ್ಟ್ನಲ್ಲಿ ಮೋಜು ಮಸ್ತಿ ಸ್ಥಳೀಯರ ಆರೋಪ. ನುಗು ಹಿನ್ನೂರಿನಲ್ಲಿ ರೆಸಾರ್ಟ್ ನಿರ್ಮಾಣ ಮಾಡಲಾಗಿದ್ದು ರಾತ್ರಿ ವೇಳೆಯೂ ವಾಹನಗಳು ಓಡಾಡುತ್ತಿವೆ. ರೆಸಾರ್ಟ್ನಲ್ಲಿ ತಡರಾತ್ರಿಯವರೆಗೂ ಜೋರಾಗಿ ಮ್ಯೂಸಿಕ್ ಹಾಕಿಕೊಂಡು ಗದ್ದಲ ಮಾಡ್ತಾರೆ. ಇದರಿಂದ ನಮಗೆ ಪ್ರಾಣಿಗಳು ಬರುವುದು ಗೊತ್ತಾಗೋದಿಲ್ಲ. ಈ ಬಗ್ಗೆ ರೆಸಾರ್ಟ್ ಮಾಲೀಕರ ಗಮನಕ್ಕೂ ತಂದರೂ ಪ್ರಯೋಜನವಾಗಿಲ್ಲ. ಅರಣ್ಯ ಅಧಿಕಾರಿಗಳು ಕೂಡ ಶಾಮೀಲಾಗಿರುವ ಶಂಕೆ ಇದೆ. ಸ್ಥಳೀಯ ತಾಲೂಕಿನ ಚುನಾಯಿತ ಪ್ರತಿನಿಧಿಗಳು ಕೂಡ ಆಗಾಗ ಈ ರೆಸಾರ್ಟ್ಗೆ ಬಂದು ಹೋಗ್ತಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಹಳೆಯೂರು ಗ್ರಾಮಸ್ಥರು ಆರೋಪ ಮಾಡಿದ್ರು.
ಕಾಡು ಪ್ರಾಣಿಗಳಿಂದ ನಮಗೆ ರೈಲ್ವೆ ಬ್ಯಾರಿಗೇಡ್ ಆಗಬೇಕು, ಇ ಪಿ ಟಿ ಆಗಬೇಕು. ಮತ್ತು ನಮಗೆ ಇಲ್ಲಿ ನಮಗೆ ರೋಡು ಬಿಟ್ಟಿರೋದ್ರಿಂದ ಇಲ್ಲಿ ಇದು ಗೇಟ್ಗಳು ಗೇಟ್ಗಳು ಹಾಕಿದ್ರೆ ಎಲ್ಲ ಮುರಿದೋಗಿದೆ, ಅದು ಏನು ಎಲ್ಲ ಡ್ಯಾಮೇಜ್ ಆಗಿದೆ. ಆಮೇಲೆ ನಮಗೆ ಇಲ್ಲಿ ಹೋಮ್ ಸ್ಟೇ ಹಾಕಿರೋದ್ರಿಂದ ಅವರು ಒಂದು ಒಂಬತ್ತು ಗಂಟೆಗೆ ರೇಡಿ ಆಫ್ ಮಾಡಬೇಕು, ಇವು ಅವರು ಹನ್ನೆರಡು ಗಂಟೆ ಆದರೂ ಆಫ್ ಮಾಡಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೂ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡ್ಬೇಕು ಅದನ್ನೇ ಮಾಡ್ತಾ ಇರ್ತಾರೆ ಸರ್. ಹನ್ನೆರಡು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ, ಒಂದು ಗಂಟೆ ಆದರೂ ರೆಡಿ ಆಫ್ ಮಾಡಲ್ಲ
ಇದ್ರ ಬಗ್ಗೆ ನೀವೇನಾದ್ರು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಏನಾದ್ರು?
ಸರ್. ಆಲ್ರೆಡಿ ನಮ್ಮ ಇವರು ನಮ್ಮ ರೈ ಫಾರೆಸ್ಟಿಗೆ ಒಂದ್ಸರಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೆವು. ಅವರು ಅವರು ಅವ್ರಿಗೂ ಆಫ್ ಮಾಡ್ತೀವಿ ಸರ್ ಅಂತ ಹೇಳಿ ಎರಡು ಗಂಟೆ ಆದರೂ ಆಫ್ ಮಾಡಲಿಲ್ಲ ಸರ್ ರೇಡಿಯೋ.
ನೈಟ್ ಟೈಮ್ ಎಲ್ಲ ಸುಮ್ಮನೆ ಕಾಳ ಬಂದ ಕುಣಿತಾರ.
ಆಮೇಲೆ ಈ ರೋಡಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತಾರೆ ಸರ್. ಈ ರೋಡಲ್ಲಿ ನಮ್ಗೆ ಆನೆಗಳು ಬರೋದು ಹೋಗೋದು ಏನೂ ಗೊತ್ತಾಗಲ್ಲ. ಈ ಕಡೆ ಪಾಸ್ ಆಯ್ತಾ ಆ ಕಡೆ ಪಾಸ್ ಆಯ್ತಾ ಅಂತ ಏನೂ ಗೊತ್ತಾಗೋದಿಲ್ಲ ನಮ್ಗೆ. ದಯವಿಟ್ಟು ಅರಣ್ಯ ಇಲಾಖೆಯಿಂದ ತುಂಬ ತೊಂದರೆ ಆಗಿರೋದು ನಮ್ಗೆ. ಆಮೇಲೆ ಈ ಹೋಮ್ ಸ್ಟೇಯಿಂದ ತುಂಬ ತೊಂದರೆ ಆಗಿರೋದು.
ಆಮೇಲೆ ಒಂದು ಸಹ ಇವ್ರು ಎಣ್ಣೆ ಹಾಕಬೇಕು ಕುಣಿಬೇಕು ಅಂತಂದ್ರೆ ಅವ್ರ ಮನೆ ಒಳಗೆ ಹಾಕೋ ಕುಣಿಬೇಕು. ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಎಣ್ಣೆ ಬಾಟ್ಲು ತಗೋಗಿ ಬ್ಯಾಕ್ ವಾಟ್ರಲ್ಲಿ ಹೊಡಿತಾರ.
ಬ್ಯಾಕ್ ವಾಟರ್ ಹೊಡೆದು ಆಮೇಲೆ ಫಾರೆಸ್ಟ್ಗೆಲ್ಲ ಇಟ್ಟು
ಹೊಡೆದಾಗ ನಮ್ಮ ನಮ್ಮ ರೈತರ ಮಕ್ಳು ಹೋಯ್ತವ, ಗೊತ್ತಿಲ್ಲ ಅವಕ್ಕೆ ಕಾಲಾಕ ಮಡಿಕ ಹೋಯ್ತವ. ಆ ಕಾಲು ತುಳಿದ ತಕ್ಷಣ ಏನಾಗಿರುತ್ತೆ, ನಮ್ಮ ರೈತರ ಮಕ್ಳಿಗೆ ಡ್ಯಾಮೇಜ್ ಆಗಿರುತ್ತೆ. ಇವ್ರು ಏನ್ ಮಾಡ್ದು, ಒಳ್ಳೆ ಸೋಕಿಗೆ ವಾಡ್ದು ಪಡ್ದು ಗಾಜ್ನೆಲ್ಲ ವಾಡ್ದು ಚಿಂದಿ ಮಾಡಕ್ ಒಳೆಲ್ಲ ಬರೀ ಬಾಟ್ಲು ತೊಂಬತ್ತೊಂಬತ್ತು ಭಾಗ ಬರೀ ಬಾಟ್ಲು ಕುಡ್ದಿರೋ ಬಿದ್ದೇವ.
ಒಳ ಎಲ್ಲ ಫುಲ್ಲು ಬರೀ ಬಾಟ್ಲ್ಗಳೇ ಬಿದ್ದಿರೋದು.
ಹೌದಾ?
ಹಾ.
ಹ್ಮ್ ಆಮೇಲೆ ನೋಡಿ ಸರ್, ಈಗ ಇಲ್ಲೆಲ್ಲ ಇಲ್ಲಿ ಬಂದು ಇಲ್ಲಿ ಎಲ್ಲ ಕುಡಿದು ಎಲ್ಲ ಇದು ಮಾಡ್ತಾರಲ್ಲ.
ಎಲ್ಲ ಸರ್ ಮದ್ಯಪಾನನೇ ಸರ್ ಅಲ್ಲಿ, ಮದ್ಯಪಾನನೇ ಸರ್ ಅಲ್ಲಿ.
ಈಗ ನೋಡಿ, ಈಗ ನಮ್ಮ ಬ್ಯಾಕ್ ವಾಟರ್ ಇದು ನುಗು ಬ್ಯಾಕ್ ವಾಟರಲ್ಲಿ ಇವರು ನಮ್ಮ ಫಾರೆಸ್ಟ್ ಇಲಾಖೆಯವರು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಪ್ಲಾಸ್ಟಿಕ್ಕು ಮತ್ತು ಈ ಗಾಜುಗಳು ಪ್ರತಿಯೊಂದು ತಕೊಬಂದು ತಗೊಬಂದು ಇಲ್ಲಿ ಮೋಜು ಮಸ್ತಿಗೆ ಒಳ್ಳೆ ಜಾಗ, ಸೂಕ್ತವಾದ ಜಾಗ ಆಗ್ಬಿಟ್ಟದ ಸರ್ ಇದು.
ಎಲ್ಲ ಕಲುಷಿತ ಮಾಡಾಕ್ಬಿಟ್ರ ಸರ್.
ಒಳ್ಳೆ ಬಾ ಇದಿತ್ತು ಸರ್, ಗಿಡ ಗಂಟೆಗಳೆಲ್ಲ ತುಂಬ ಇತ್ತು.
ಹಾ,
ನಮ್ಮೂರ ಸಂಪತ್ತೆಲ್ಲ ಹಾಳಾಗ್ಬಿಟ್ಟಿದೆ ಸರ್. ಅರಣ್ಯ ಇಲಾಖೆದವ್ರು ಯಾರು ಏನಂತ ಇತ್ತಾಗ ತಿರುಗಿ ನೋಡಿಲ್ಲ.
ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ತುಂಬಾ ತುಂಬಾ ಕಷ್ಟ ಇದೆ ಸರ್.
ಸರ್
ಪೊಲೀಸ್ ಇಲಾಖೆನೂ ಬಂದಿದೆ, ಅವ್ರಿಗೂ
ಸರ್ ಸಬ್ ಇನ್ಸ್ಪೆಕ್ಟ್ರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಬಂದು ಊಟ ಪಾಠ ಎಲ್ಲ ಅವ್ರಿಗೆ ಸೋಕಿ.
ಎಲ್ಗೂ ಬಂದಿದೆ ಸರ್.
ಬೇಜಾರ್ ತಿಳ್ಕೊಬೇಡಿ, ಅವರು ಬೆಂಬಲ ಇರೋ ಗಂಟೆ ಇವ್ರು ಬೆಂಬಲ ಇರೋದು. ಈಗ ಹೆಂಗಾಗೋದು ಗೊತ್ತಾ, ನಾ ಏನಾರ ಮಾತಾಡ್ತು ಅಂದ್ರೆ ಏ, ಅವ್ನ್ ಫೋನ್ ಮಾಡ್ತಾರೆ.
ಸರ್, ಎಮ್ ಎಲ್ ಅವರು ಬಂದು ಹೋಗಿದ್ದಾರೆ ಸರ್ ಇಲ್ಲಿಗ.
ಎಲ್ಲ
ಬಂದಿದ್ದಾರೆ ಸರ್.
ಡಿ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಕೆ ಸಿ ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಯಾವುದೇ ಕ್ರಮ ತಗೊಂಡಿಲ್ಲ.